ಅಲ್ಲ, ಹಳ್ಳಿ ಮೈ ಅಂತ ನಚ್ಕೊ ಹೋಗಿದ್ಕೆ ಈ ಕೆಲಸ ಮಾಡ್ಬಿಟ್ನಲ್ಲ ಬಡ್ಡಿದವನು. ಹಾಂ, ನಿಜವಾಗ್ಲೂ ಒಸಿ ಕೋಪ ಬರ್ತೈತಲ್ಲ ನನಗೆ.
ಅದೇನೋ ಅಂತಿರೋದೇ ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಭವಿಸ್ಲೇಬೇಕು ಅಂತ. ಈಗ ಅನ್ಭವಿಸ್ತಿರೋ ಸುಮ್ಕಿರಿ, ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು?
ಹಂಗಲ್ಲ ಕಣ್ ಪ್ರೀತಿ, ಅಲ್ಲ ಇವಳು ನಮ್ಮ ಮೇಲಿರೋ ದ್ವೇಷಕ್ಕೆ ಕಂಪ್ಲೇಂಟ್ ಕೊಟ್ಲು, ಈಗ ಹೆಂಗಾಯ್ತು ನೋಡು.
ಎಲ್ಲಿದ್ದಾಳಂತ ಈಗ?
ಇನ್ನೆಲ್ಲಿದ್ದಾಳು? ಅಲ್ಲೇ ಅವಳೆ. ಇನ್ನೆಲ್ಲಿದ್ದಾಳು? ಎಲ್ಲರೂ ಓಲಾಕ್ ನಮಗೇನು. ನಿಜವಾಗ್ಲೂ ಥೂ, ಅಷ್ಟೇ ಬೇಜಾರಾಗೋಯ್ತು. ಇಷ್ಟೆಲ್ಲ ಮಾಡಿದ್ರು ಒಂದು ದಿವಸ ನಾವು ಒಳ್ಳೆ ಕಡೆ ಮದುವೆ ಮಾಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ವೋ, ನಮ್ಮ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ಲು ಕದ್ಬಿಡು. ಹೋಗ್ಬಿಟ್ಟು ಈಗ ಅಲ್ಲಿ ಒಬ್ಬರು ನನ್ನ ಮಗನ ಪ್ರೀತಿಸ್ಬಿಟ್ಟು ಇವತ್ತು ನರ್ಕ ಅನ್ಭವಿಸ್ತಾ ಕುಂತಾವಳೆ.
ಅಯ್ಯೋ ರೀ, ಹಣೆ ಬರ್ಕೆ ಯಾರು ಹಣೆ ಸುಮ್ಕಿರಿ, ಏನೋ ಹಣೆ ಬರೋ ಸರಿ ಇತ್ತಿತ್ತಿಲ್ಲ. ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾದದು?
ಹಣೆ ಬರ ಏನು ಮಾಡಕ್ಕೆ ಬಂದದು? ನಮ್ಮ ಬುದ್ಧಿ ನಮ್ಮ ಕೈಲಿ ಇಲ್ಲ ಅಂದ್ರೆ ಇಷ್ಟೇ ಆಗೋದು. ಸುಮ್ಮನಿರು.
ಸಿಕ್ಕಿಲ್ಲ, ಫೋನ್ ಮಾಡಿ ಮಾತಾಡಿವ್ರಿ. ಹ್ಞೂ, ಮಾತಾಡಬೇಕಾಗಿತ್ತು. ಅತ್ತಾಗ ಇನ್ನೇನು ಮಾಡಿರಿ? ಇನ್ನು ನಾವು ಹಂಗೆ ಆಡಿದ್ರೆ ಅವಳಿಗೆ ಇನ್ಯಾರು ದಿಕ್ಕು, ಇನ್ಯಾರು ಹೇಳಿ? ಇನ್ನು ಯತ್ನೆ ಮಾಡ್ತಾಳೆ ಮೇಲೆ ಹಿಂಗಾಯ್ತಲ್ಲ ಹಂಗೆ ಹಿಂಗೆ ಅನ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆಮೇಲೆ ಏನು ಮಾಡೋಕ್ಕಾದದು?
ನಮಸ್ಕಾರ ಕಣ ಅವಳಿಗೂ ನಮಗೂ ದೇವ್ರಣಿಗೆ ಹೇಳ್ತೇವೆ, ನೀ ಇದೇನು ಇಷ್ಟೊಂದು ಕಠಿಣ ಆಗ್ಬಿಟ್ಟ ಅನ್ಕೊಂಡ್ರೆ ಸಿಕ್ಕಿಲ್ಲ ನೀನು. ನಿಜವಾಗ್ಲೂ ಅವಳು ಸವಾಸ್ಪೆ ಬೇಡ ಅನ್ಸ್ಬಿಟ್ಟದ ನನಗಂತುವೆ. ಅವ್ಳು ಸವಾಸ್ಪೆ ಬೇಡಕದ್ ಬಿಡು, ಏನಾರು ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ. ಅವಳು ಅವಳು ಅವ್ಳು ಕಟ್ಕೊಂಡು ನಮ್ಗೇನು? ನಾವು ಹೇಳಿದ ಮಾತು ಕೇಳ್ದೋದ್ಮೇಲೆ ಇನ್ನೇನು? ನಾವು ಹೇಳ್ದೋದ್ ಮಾತು ಕೇಳ್ದಾನೆ ಬಿಟ್ಟು ಅವಳ ಜೀವನ ಅವಳೇ ನರ್ಕ ಮಾಡ್ಕೊಂಡು ಮಾಡ್ಕೊಳ್ಳಿ ಬಿಡು. ನಾನು ಮಾತ್ರ ನೀನು ಏನಾರು ಅನ್ಕೋ, ಅವಳ ಮಕ್ಕಳು ನೋಡೋಕ್ಕಿಲ್ಲ, ಅವಳು ಕರೆಯೋಕ್ಕೂ ಹೋಯ್ಕಿಲ್ಲ ನಾನು.
ಅಯ್ಯೋ ಹಂಗಂದ್ರ ಅದದ ಹಂಗಂದ್ರ ಅದದ್ರಿ. ಇನ್ನು ಯಾರು ದಿಕ್ಕು ಈಗ? ಇಲ್ಲಿ ಇಷ್ಟು ಇಸ್ಕೊಂಟ ಹೆಂಗೋ ಸಾಮಾನು ಸರಂಜಿ ತಂದು ಕೊಡ್ತಿದ್ದೆ, ಬಾಡಿಗೆ ಗಿಡಿಗೆ ಕಟ್ಕೊ ಹೋಯ್ತಿದ್ದೆ, ಈಗ ಯಾರು ಕಟ್ಟರು?
ಹೋಯ್ತಾಳಕು, ಅಷ್ಟು ಕ್ರಿಮಿನಲ್ ಬುದ್ಧಿ ಕಲ್ತಿರೋಳಿಗೆ ಗೊತ್ತಿಲ್ವಾ? ಈಗ ಒಬ್ಳು ಹೋಗ್ನಿಲ್ವಾ ನಮ್ಮಮ್ಮ? ಕಲಿಬಾರ್ದೆ ಕಲ್ತಿ ಬರೀ ಅಜ್ಜಿ ಕೂಟ ಚೆನ್ನಾಗಿರ್ಬೇಕಲ್ಲ ಅನ್ಕೊಂಡು ಯಾವ ಥರ ಜೀವನ ನರ್ಕ ಮಾಡ್ಕೊಂಡು ನೋಡು, ಸತ್ತೆ ಹೋದ್ಲಲ್ಲ. ಅಲ್ಲ, ಅದ್ರ ಬದಲಿಗೆ ನಮ್ಮಲ್ಲಿ ಇತ್ಕೊಂಡು ನಿನ್ನ ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡು ಎಲ್ಲರೂ ಕೂಡ ನಗ್ನಗಿತಾ ಇದ್ದೀರಾಯ್ತಿಲ್ವಾ? ಯಾವ ಥರವ ನೀನು ಮಾಡಬೇಕು ಅಂತಲೇ ಹೋಗಿದ್ದು ಕಲೆ, ನಿನ್ಗೆ ಅಡುಗೆ ಮಾಡಿಕ್ಬೇಕಂತಲೇ ಹೋಗಿ ತನ್ನ ಜೀವನ ಕಳ್ಕೊಂಡು ಎಲ್ಲ ನೆನ್ಸ್ಕೊಂಡ್ರೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ, ಇನ್ನೇನು ಮಾಡಿರಿ? ನನ್ನ ಮಾತು ಕೇಳಿ ನೀವು ಹೋಗ್ಬಿಟ್ಟು ಹ್ಞೂ ಕರ್ಕೊ ಬನ್ನಿ ಅತ್ತಾಗೆ, ಕರ್ಕೊಬಂದು ಇರ್ಸ್ಕೊಳಕ್ಕಾಯ್ತದೆ, ಇಲ್ಲೇ ನಮ್ಮ ಜೊತೆ ಇರ್ಲಂತೆ, ಇನ್ನೇನು ಮಾಡಂಗಿದ್ದದು?
ಹ್ಞೂ ಹೋಗು, ಅಲ್ಲಿಗೆ ಬೇರೆ ಅವಳ ದಮ್ಮಯ್ಯನಕ್ಕೆ ಕಾಲು ಕಟ್ಟಕ್ಕೆ. ನಾನಂತೂ ಯಾವುದೇ ಕಾರಣಕ್ಕೂ ಬೇಕಾದ್ರೆ ಹೋಲಿ ಕಣವ, ಅವ್ರ ಅಪ್ಪ ಹೋಲಿ, ನಿಮ್ಮ ಮಾವ ನಿಮ್ಮ ಅಪ್ಪನೋ ಅವ್ರ ಅಜ್ಜಿಯೋ ತಾತನೋ ಹೋಗಿ ಕರ್ಕೊಬರ್ರಿ ಕರ್ಕೊಬರ್ಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ನಾನು ಇದು ಮಾಡೋಕ್ಕಿಲ್ಲ ಕಲೆ. ನಾನು ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲದ್ಮೇಲೆ ಅದಕ್ಕೆ ಅವಳಿಗೆ ಕನಿಕರಣ ಇದ್ದಿತ್ತಿಲ್ವ? ಏನು ಅರೆ ಆಗಿತ್ತು? ಏನು ಕಮ್ಮಿ ಮಾಡಿದ್ದು ಹೇಳು? ಏನವ ಕಮ್ಮಿ ಮಾಡಿದ್ದು ನಾವು? ರಾಣಿ ಹಂಗೆ ನೋಡ್ಕೋಬೇಕು ಅನ್ಕೊಂಡು ನಾವು ಅಷ್ಟು ಆಸೆ ಪಟ್ಟು, ಆದರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇತ್ತು ಅವಳಿಗೆ. ಅಷ್ಟು ಚೆನ್ನಾಗಿ ಮದುವೆ ಮಾಡಬೇಕು ಅಂತ ಕನ್ಸು ಕಟ್ಕೊಂಡು ಕೂತಿದ್ದು. ಅವಳು ಹೋಗಿ ಅವ್ನು ಪ್ರೀತಿಸ್ಕೊಂಡು ಅವಳ ಜೀವನನೇ ಹಾಳು ಮಾಡ್ಕೊಂಡ್ಲು. ಅದೆಲ್ಲ ಆದಮೇಲೂ ಹೆಂಗೋ ಚೆನ್ನಾಗಿತ್ತಿಲ್ವಾ? ನಮ್ಮ ಅಮ್ಮ ಹೋಗಿ ಅವ್ರ ಜೀ ಜೀವನಕ್ಕೆ ಹುಳಿ ಹಿಂಡ್ದಂಗೆ ಆಯಿತು. ಏನಾರು ಮಾಡ್ಕೊಳ್ಳಿ ಹೋಗು. ಅವು ಆ ಬಡ್ಡಿ ಆದರೂ ಮುಳ್ಳಂಗೆ ಇತ್ಕೊಂಡು ಯಾವ ಕೆಲಸ ಮಾಡೋನಿ ಅಂತ ಅದು ಅವಳು ಕೊಡ್ಲಿಲ್ಲ ಅಂದರೆ ನೀನು ಗೊತ್ತೇ ಆಗಂಗಿಲ್ಲ. ಈಗ ನಾಲ್ಕೈದು ತಿಂಗಳಾಗಿತ್ತು, ಸುಮ್ಮನೆ ಆಗ್ಬಿಟ್ಟಿದ್ರು, ಗೊತ್ತೇ ಆಗಂಗಿಲ್ಲ ಕೊಲೆ ಅಂತ ಆತ್ಮಹತ್ಯೆ ಅಂತಲೇ ಅನ್ಕೊಂಡಿದ್ದು ನಾವು.
ಅಯ್ಯೋ ನೀವು ಏನಾರು ಅನ್ಕೊಳ್ಳಿ, ನಾನು ಹಂಗೆ ಅನ್ಕೊಂಡೆ. ಅತ್ತೆ ಅಂತೂ ಸಾಯೋದಂಥದ್ದಂತೂ ಅಲ್ಲ, ಅವರಂತೂ ಸಾಯಂತ ಮನ್ಸಿಲ್ಲ ಅವ್ರಿಗೆ. ಅವರು ಬದುಕಬೇಕು ಬಾಳ್ಬೇಕು ಆಟ ಛಲ ಅನ್ನೋದೇ ಅವ್ರಿಗೆ ಬಂದಿರೋದು. ಅವರದು ಸತ್ತವ್ರೆ ಅಂದ್ರೆ ನಂಗೆ ನಂಬಿಕೆ ಆಗಲಿಲ್ಲ.
ಇಂಥ ಕೆಲಸ ಮಾಡ್ಕೊಬಿಟ್ರಲ್ಲ ಅಂತ ನಿಜವಾಗ್ಲೂ.
ನಮ್ಮ ಅಮ್ಮನವೇ ಭಾಳ ತ್ಯಾಗಾಡ್ತುಕತೆ, ಸುಮ್ಮನಿರು, ಭಾಳ ತ್ಯಾಗಾಡ್ತುಕನ. ಮಗಳಿಗೆಲ್ಲ ಒಂದು ಒಳ್ಳೆ ದಾರಿ ಹೇಳ್ಕೊಡ್ತಾನೆ ಬಿಟ್ಟು ನನಗೆ ಕಲಿ ಅನ್ಕಂದ್ವಿ ಅನ್ಕೊಂಡು ಅವಳು ಆಳ್ ಕುಣ್ಕೊಂಡಂಗೆ ಇವಳು ಕುಣಿದು ಜೊತೆಲಿ ಈಗ ನೋಡಿ ಹಂಗಾಯ್ತು ಪರಿಸ್ಥಿತಿ ಅಂದ್ಬಿಟ್ಟು ಏನಾದ್ರು ಮಾಡ್ಕೊಳ್ಳಿ ಕಣವ. ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಯಾರು ತಾನೇ ಹಿಂಗಾಗಲಿ ಅಂತ ಹೇಳೋರು ಹೇಳು, ಎಷ್ಟು ಬೇಜಾರಾಯ್ತಿಲ್ಲ ನಮಗೆ, ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ.
ಆಯಿತು ಸುಮ್ಮನಿರಿ, ಏನು ಮಾಡೋಕ್ಕಾದದು? ಹಣೆ ಬರ ಇತ್ತು ಆಯಿತು, ಇನ್ನೇನು ಮಾಡೋಕ್ಕಾಗಿಕ್ಕಿಲ್ಲ. ಧೈರ್ಯ ತನ್ಕೋಬೇಕು ನೀವು. ನೀವು ಹಿಂಗೆ ಬೇಜಾರು ಮಾಡ್ಕೊಂಡು ಕುತ್ಕೊಂಡಾಗ ಮನೇಲಿ ಬೇಜಾರತ್ತೆ, ಸುಮ್ಮನಿರಿ ಅತ್ತಾಗೆ. ಇನ್ನೇನು ಮಾಡಂಗಿದ್ದದು? ಅಯ್ಯೋ ಇವತ್ತು ಮುಗ್ದೋಯ್ತಾ, ನಾಲ್ಕೈದು ತಿಂಗಳಾಯಿತು ಅತ್ತೆ ಕತೆ ಮುಗ್ದು ಎಲ್ಲ ಮರ್ತ್ಕೊಂಡಾಗ ಇವಳು ಹೋಗಿ ಕಂಪ್ಲೇಂಟ್ ಕೊಟ್ಟು ಈ ಥರ ಮಾಡಿದ್ಲು. ಒಟ್ಟಿಗೆ ಸ ತಪ್ಪು ಮಾಡಿರೋ ಶಿಕ್ಷೆ ಆಗಲಿ ಬಿಡಿ. ಅವನು ಅವ್ನು ನೋಡ್ಕೊಳಕ್ಕೆ ಇಷ್ಟ ಅಂದ್ರೆ ಮನೆಯಿಂದ ಹಚ್ಚಿ ಕಳಿಸ್ಬೋದಾಗಿತ್ತು, ಅದು ಬಿಟ್ಟು ಈ ಕೆಲಸ ಮಾಡು ಅಂತ ಹೇಳ್ತಾವನ್ನ. ಅವ್ನು ಬೋಸ್ಲಿ ಸುಮ್ಕಿರಿ ಈಗ ಸಿಕ್ಸದೆ ಅವ್ನು ಬೋಸ್ಲಂತೆ.
ಏ ಬುಡ್ಡೆಗಳು ಸವಾಸ ಬೇಡ ಬಿಡು, ಹೆಂಗಾರು ಮಾಡ್ಕೊಳ್ಳಿ. ಆ ಸುದ್ದಿನೇ ಎತ್ಬೇಡ ನನಗೆ, ತಲೆ ಕೆಟ್ಟಿ ಕೆರೆಡ್ದಂಗೆ ಆಯ್ತು ನನಗೆ.
ಓ ಈಗ ಬಂದ್ರ ವಾಲ್ತವಿಂದ?
ಓ ಈಗ ಬಂದೆ. ಎದ್ದಿದ್ದ ಮಗ?
ಹ್ಞೂ ಎದ್ದನ ಎದ್ದನ ಕಾಲು ತೊಳ್ಕೊಳ್ಳಿ, ವಾಲ್ತವಿಂದ ಬಿಟ್ಟು ಹಂಗೆ ನುಗ್ಬೇಡಿ.
ಏ ಆಚೆಲ್ಲ ತೊಳ್ಕೊ ಬಂದೆ ಕೂತ್ಕಮಿ. ಏ ನನಗಿಂತ ಗೊತ್ತು ಇವಳಿಗೆ. ಓ ಮಗ,
ಅಪ್ಪ ಬಪ್ಪ.
ಓ ಮವ ಬನ್ನಿ ಕೂತ್ಕೊಳ್ಳಿ. ಓಹೋ ಏನಪ್ಪ, ಏನು ಇನ್ನೂ ನಿದ್ದೆ ಆಗಿಲ್ವಾ? ಹೊಲ್ದಕ್ಕೆ ಹೋಗಿ ನಾನು ಸುತ್ತಾಡ್ಕೊ ಬಂದೀನಿ, ಇನ್ನೂ ಮನ್ಗಿದೆಯಲ್ಲ. ಲೋ ಹೇಳ ಮ್ಯಾಕೆ, ಹೇಳ ಮ್ಯಾಕೆ ಅಂತ. ಏನು ಹುಸಿ ಹೊತ್ನ ಬೆಳಗಾನವಲ್ಲ ಕಳ್ಳನ ಮಗನೇ, ಬೆಳಗಾನ ನೈಟ್ ಡ್ಯೂಟಿ ಮಾಡ್ಬಿಟ್ಟು ಈಗ ಮನ್ಗಿದೀಯಾ?
ಅಪ್ಪ ಹೋಗು, ನಿದ್ದೆನೆ ಕೊಡಕ್ಕಿಲ್ಲ ಕಣಪ್ಪ.
ಭಾಳ ಹೊಟ್ಟೆ ಉಸ್ಬಿಟ್ಟಾರತ್ರ ಅಲ್ಲ. ಏಳ್ಸು ಏಳ್ಸು ನನ್ನ ಮಗನ. ಅಲ್ಲ ಈಗ ಮನೆ ಕಳೆದು ರಾತ್ರಿ ಹೊತ್ತು ಎಚ್ಚರಾಗಿರೋದ ಹೇಳೋದ ನಮ್ಗೆ ನಿದ್ಗೆಡ್ಸ್ಕೊಂಡು.
ಅಪ್ಪ ಕೊಪ್ಪ.
ಏ ಬಿಡೋ ಬೇಡ, ಮನ್ಗದೆ ಬಿಡು ಬೇಡ ಪಾಪ, ಮನೆಗಿರೋ ಮಗಿನ ಕೇಳಿಸೋದು. ಹ್ಞೂ ಬೇಡ ಬಿಡ್ಲ, ಮನೆ ಕಳ್ಳಂತೆ. ಓ ಇನ್ನೇನು ಮಗ, ಇನ್ನೇನು ಸಮಾಚಾರ? ಓ ಏನು ಹೇಳೋಣ ಮವ, ಥೂ ಎಂಥ ಕೆಲಸ ಹೋಗೋದೆ ಮಗ ನಿಜವಾಗ್ಲೂ. ಅವನು ಕೊಲೆಗಿಲೆ ಅಂತ ಗೊತ್ತಿತ್ತಿಲ್ಲ ಕಣಪ್ಪ. ಹಂಗೂ ಅನುಮಾನ ಬತ್ತು ಅವಳು ಸಾಯಡಲ್ಲ, ಅವಳು ಎಲ್ಲರೂ ಸಾಯಿಸೋಳವಳು ಅಂತ. ಆದ್ರೂ ನಿಜವಾಗ್ಲೂ ಒಂಥರ ಮನ್ಸಿಗೆ ಭಾಳ ಬೇಜಾರಾಗೋಯ್ತು ಕಣಪ್ಪ. ಆ ಸರ್ತಿ ಅವ ಸಾವು ದಿವಸ ಇಷ್ಟು ಬೇಜಾರಾಗಲಿಲ್ಲ. ಅದೆಷ್ಟು ನರ್ಕ ಇದು ಮಾಡಿದ್ಲು, ನೀರೊಳಗೆ ಮುಕ್ಬಿಟ್ಟಿದ್ದಂತಲ್ಲ ಬಿಡಿಯೋದವನು. ಕಣ್ಮವ ಅದು ನನಗೆ ಕೇಳಿದ್ರೆ ನಮಗೂ ಮೆಟ್ರ ತಂಗೆ ಆಯ್ತದೆ. ಏನು ಮಾಡಿರಿ ನಮ್ಮ ಅಮ್ಮನಿಗೆ ನಾವು ಏನು ಅರೆ ಮಾಡಿದ್ದೆವು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡು, ಅದು ನಮ್ಮ ಪ್ರೀತಿ ಅಮ್ಮನಿಗೆ ಅರ್ಥ ಆಗಲಿಲ್ಲ. ನಿಜವಾಗ್ಲೂ ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಓಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕತ್ತದು, ಅವಳಿಗೆ ಆಚಾರಕ್ಕೆ ಅವಳಿಗೆ ಹಂಗಾಯ್ತು, ಏನು ಮಾಡಂಗಿಲ್ಲ. ಅದಕ್ಕೆ ಮುನ್ಸ ಯಾವತ್ತೂ ದುರಂಕಾರ ಕಮ್ಮಿ ಮಾಡ್ಕೋಬೇಕು ಅನ್ನೋದು. ಏ ಭಾಳ ದುರಂಕಾರ ಅಂತ ಇರೋಳು ಸುಮ್ಕಿರು. ನಮ್ಮ ಮನೆಗೆ ಬರಲಿಲ್ಲ ಎಷ್ಟೋ ವರ್ಷ, ನಾವು ಅಕ್ಕ ಅಕ್ಕ ಅಂತ ಅಷ್ಟು ಆಸೆ ಮಾಡ್ತಿದ್ದೋ, ನಮ್ಮ ಮನೆಗೆ ಬರೋದು ಬಿಟ್ಬಿಟ್ಲು. ನಿಮ್ಮ ಮದುವೆಗೆಲ್ಲ ಎಷ್ಟು ಇದು ಮಾಡಿದ್ರು ಎಲ್ಲವ. ಅಯ್ಯ ಸುಮ್ಮನಿರು. ನಿಜಕ್ಕೂ ಭಾಳ ಬೇಜಾರಾಗೋಯ್ತು. ಅವ್ರು ಕೇಳಿಲ್ಲ ಅಂದ್ಬಿಡ್ತಾನೆ, ನಾನುವೇ ನನ್ನ ಮಗಳು ಮಾಡಕ್ಕೆ ಒಪ್ನಿಲ್ಲ, ಇಲ್ಲಾಂದ್ರೆ ನಂಗೆ ನಗಿತ ಮದುವೆನೇ ಮಾಡ್ಕೊಡೋನು. ಬಿಟ್ಬಿಟ್ಲು ಅಪ್ಪನ ಮನೇನ ಆಸೆನೇ ಅವಳು. ನಾವು ನಮ್ಮ ಕನ್ನಡದಲ್ಲಿ ಎಲ್ಲರೂ ಸಿಕ್ಕುರ್ತಾನೆ ಮಾತಾಡ್ಸ್ತಿದ್ಲ, ಎಲ್ಲಿ ಸಿಕ್ಕುರುವೆ ಮಾತಾಡ್ಸ್ತಿದ್ದಿಲ್ಲ. ಅಯ್ಯೋ ಏನು ಮಾವ ಏನೂ ಮಾಡಂಗಿಲ್ಲ. ಅಯ್ಯೋ ಗುಂಡಮ್ಮ ಬೇರೆ ಅಲ್ಲಿಗೆ ಊರಿಗೆ ಬಂದಿತ್ತು ನೆನೆ ಸಂಜೆಲಿ, ಈ ವಿಷಯ ಗೊತ್ತಾಗ್ಬಿಟ್ಟು ನ್ಯೂಸಲ್ಲೆಲ್ಲ ಬಂದ್ಬಿಟ್ಟದಲ್ಲ ಇದ್ರ ಬಗ್ಗೆ, ನ್ಯೂಸ್ಗೆಲ್ಲ ಬಂದದ ಕಣ್ಮವ ನೋಡಿದ್ರಾ? ಅಯ್ಯೋ ನಾವು ನಾನು ಮಾಮೂಲಿ ನ್ಯೂಸ್ ನೋಡ್ತೀನಲ್ಲ, ಹಂಗೆ ಆಗ್ತೆ ಇದೇ ಬಂದ್ಬಿಡ್ತು. ನಿಜವಾಗ ನನಗಂತೂ ಹುಸಿ ಬೇಜಾರಾಗಲಿಲ್ಲ. ನಾನು ಆಫ್ ಮಾಡ್ಬಿಟ್ಟು ಇನ್ನು ಟಿ ವಿನ ನೆನೆಯಿಂದ ಟಿ ವಿನ ಹಾಕಕ್ಕೆ ಹಾಕಿಲ್ಲ. ಏನೇ ಆಗಲಿಕ್ಕನಪ್ಪ ನಮ್ಗೆ ಗೊತ್ತಿರೋರ್ಗೆ ಹಿಂಗಾಗಿ ಅದು ಟಿ ವಿಲಿ ಬರೋದು ನಾವೆಲ್ಲ ನೋಡೋಕ್ಕೆ ಅದೇನು ಕರ್ಮ ಮಾಡಿದ್ದು ಅನ್ಸ್ಬಿಡ್ತದೆ ನಮಗೆ. ಥೂ ಅಲ್ಲ ಅವ್ಳಿಗೆ ಏನು ಇಲ್ದೇ ಇದ್ದಿತ್ತಿಲ್ಲ, ಎಲ್ಲ ಇತ್ತು. ಏನು ನಿಮ್ಮ ಅಜ್ಜಿ ತಾನೇ ಅಂತ ಕಿರ್ಕೊಳಕ್ಕೆ ಕೊಡ್ತಿತ್ತ, ಏನು ಮಾಡ್ತಿತ್ತು ಪಾಪ? ಏ ಪಾಪ ಛೇ ಸುಮ್ಮನೆ ಇಲ್ದವ್ರು ಮಾತಾಡ್ತಾರಲ್ಲ ನಮ್ಮ ಅಜ್ಜಿ ಒಂದು ದಿವಸನೂ ಕೊನ್ ಕೊನ್ಗೆ ಇವಳು ಯಾವಾಗ ಅಲ್ಲಿ ಹೋಗಿ ಸೇರ್ಕೊಬಿಟ್ಲು, ಬರಲಿ ಅಂದ್ಬಿಟ್ಟು ಮದುವೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹಂಗೂ ಬರ್ನಿಲ್ವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊಂಡು ನಾನು ಹೋಯ್ತೀನಿ ತೆಗೆ ತೋಟದ ಮನೇಲಿ ಇರ್ತೀನಿ, ಅವಳೇ ಇತ್ಕೊಳ್ಳಿ ಬೇಕಾರೆ ಅಂದ್ಬಿಟ್ಟು ಕೊನೆಗೆ ಹಂಗೂ ಅಂತು. ಏನು ಮಾಡೋದು, ಈ ಇರೋ ಅದೃಷ್ಟ ಬೇಡವಾ? ಅವ್ರು ಏನೋ ಕೆಟ್ಟವ್ರಾದ್ರೆ ಅದೊಂಥರ ಲೆಕ್ಕ, ಒಳ್ಳೆಯವ್ರಿಗೆ ಇವತ್ತು ಒಳ್ಳೆಯವ್ರ ತಾವು ಇರೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದಾಗ ಏನು ಮಾಡಂಗಿದ್ದದು ಮವ, ಏನು ಮಾಡಂಗಿದ್ದದು ಹೇಳಿ ನೀವೇ. ಅಯ್ಯೋ ಏನೋ ಬಿಡಪ್ಪ, ಅವ್ಳು ದುರ್ಬುದ್ಧಿ ಕಲ್ತ್ಕೊಂಡು ಅವಳೇ ಹಾಳಾದ್ಲು. ಅವ್ನು ತಲೆಗೆ ಕೆಡ್ಸ್ಕೊಬೇಡ ಹೇಳು, ನಿಮ್ಮ ಅಪ್ಪಂಗೊಂಚೂರು ಧೈರ್ಯ ಹೇಳ್ಕೊಂಡು ಹೆಂಗೋ ಇರ್ಸ್ಕೊಳ್ಳಿ, ಏನು ಮಾಡಂಗಿದ್ದದು. ಅಯ್ಯೋ ನಮ್ಮ ಅಪ್ಪನಿಗಂತೂ ತಲೆ ಕೆಡ್ಸ್ಕೊಂಡು ಕೂತದೆ, ತಲೆ ಹೊಸಿ ಕೆಡ್ಸ್ಕೊಂಡಿಲ್ಲ, ಅವಳೇ ಮಾಡ್ಕೊಂಡವಳೆ ಅಂದಾಗಲೇ ಅಷ್ಟೊಂದು ನೋವು ಅನ್ಭವಿಸ್ತು. ಈಗ ಕೊಲೆ ಮಾಡೋರೆ ಅಂತ ಅಂದಮೇಲಂತೂ ನಿಜಕ್ಕೂ ಹೊಸಿ ಬೇಜಾರು ಮಾಡ್ಕೊತಿಲ್ಲ. ನನ್ನ ಮನೇಲಿ ಇರ್ದೆ ನಿಂಗೆ ಹೋಗಿ ಹಿಂಗೆ ಎಡಂತ್ರದಲ್ಲಿ ಹಿಂಗೆ ಓದ್ಲ ಅನ್ಕೊಂಡು ಹೊಸಿ ಯತ್ನೆ ಮಾಡ್ತಿದ್ದೆ ನಮ್ಮಪ್ಪ. ಅಯ್ಯ ಅದಕ್ಕೆ ಕುಣ್ಸ್ಕೊಂಡು ಎಲ್ಲ ಧೈರ್ಯ ಹೇಳ್ತಾರೆ, ಏನು ಯಾವ ಧೈರ್ಯ ಹೇಳ್ತಾನೆಯ, ಹೆಂಗೋ ನಾಲ್ಕೈದು ತಿಂಗಳು ಆಗೋಗಿತ್ತು ಮರ್ತ್ಕೊಂಡಿದ್ದು, ತಿರ್ಗವ ಕೆಣಕ್ದಂಗೆ ಆಯಿತು. ಏನು ಮಾಡೋಕ್ಕಾಗಿಲ್ಲ ಕಣಪ್ಪ, ಏನು ಮಾಡೋಕ್ಕಾಗಿಲ್ಲ. ಧೈರ್ಯ ಒಂದು ಕೊಡಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಏನು ಎಷ್ಟು ಇದು ಮಾಡಿದ್ರು ಅಷ್ಟೇ. ಅವಳು ನಿಖಿತಾ ಎಲ್ಲಿದ್ದಳು? ಅಲ್ಲೇ ಅವಳೆ ಕಣ್ಮವ ಅವಳು. ಅವಳು ನಾವು ಅವತ್ತೇ ಹೇಳ್ದು, ನಾವು ನಾವು ಭಾಳ ಸಪೋರ್ಟಿವ್ ಆಗಿದ್ದೋ, ಇಷ್ಟೆಲ್ಲ ಆಗಂಗೆ ಇಲ್ಲ. ಇವರು ಅವನು ಮಗಳು ಸುಮ್ಮನೆ ಇಲ್ದ ಹೋದೆಲ್ಲ ಉತ್ಪತ್ತಿ ಮಾಡ್ಕೊಳ್ಳೋದು, ಇಲ್ದ ಹೋದೆಲ್ಲ ಅನ್ಯಾಯವಾಗಿ ಮಾತಾಡೋದು, ಇದು ಮಾಡೋದು, ಬರೀ ಇದೇ ಒಂದು ದಾರಿ ಮಾಡ್ಕೊಬಿಟ್ರು ಅವರು. ನೋಡಿ ಈಗ ಈ ಒಳ್ಳೆ ದಾರಿ ನಡೆದವ್ರೆ ಬದುಕಿಲ್ಲ, ಈ ಕೆಟ್ಟ ದಾರಿಲಿ ಹೋದವ್ರಿಗೆ ಬದುಕಕ್ಕಾಗದ? ಅದೇ ಅನ್ನ ಉಂಡವ್ರೆ ಬದುಕಿಲ್ಲ, ವಿಷ ಕುಡ್ದವ್ರು ಬದುಕಾರಮ್ಮವ. ಹಂಗಾಯ್ತು ಕತೆ ಈಗ. ಆಯಿತು ಬಿಡು ಮಗ, ತಲೆಗೆಡ್ಸ್ಕೊಬೇಡ ಬಿಡು, ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಧೈರ್ಯ ತಗೊಂಡು ಅವಳಿಗೂ ಧೈರ್ಯ ಹೇಳ್ಕೊಂಡು ಇರ್ಸ್ಕೊಳ್ಳಿ ತಗೆ, ಇನ್ನೇನು ಮಾಡಂಗಿದ್ದದು. ನಾವೇನು ಧೈರ್ಯ ಹೇಳಂಗಿದ್ದದು ಮವ, ಹೇಳ್ತಿರಲ್ಲ, ನಾವೇನು ಧೈರ್ಯ ಹೇಳಂಗಿದ್ದದು ಹೇಳಿ? ನಮಗೆ ಧೈರ್ಯ ಹೇಳಂಗೆ ಆಗದೆ ನೋಡದ. ಅವಳಾಗ ಅವಳು ಇರ್ತ್ಕೊಂಡು ಬಂದರೆ ಮವ ನಾವು ಬೇಡ ಅನ್ನಕ್ಕಿಲ್ಲ, ಇರ್ಸ್ಕೊತೀವಿ. ಅವಳು ಬರೋಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಅಹಂಕಾರ ಆಡೋದಿದ್ರೆ ಅವಳು ಅಲ್ಲೇ ಇರಲಿ ಅಷ್ಟೇ, ನಮ್ದೇನು ಇಲ್ಲ ಅಭ್ಯಂತರ. ಅವಳನ್ನ ನಾವು ಭಾಳ ಸಹಿಸಿವಿ. ಇಷ್ಟೆಲ್ಲ ಆದ್ರೂ ನಾವು ಅಯ್ಯೋ ಬುಡ ತೆಗ್ದ ತಂಗಿ ತಂಗಿ ಅನ್ಕೊಂಡು ನಾವೇ ಅಷ್ಟೆಲ್ಲ ಇದು ಮಾಡ್ದು. ಅಷ್ಟು ಮಾಡಿದ್ರು ಪ್ರಯೋಜನಕ್ಕಿಲ್ದೋದಾಗ ಏನು ಮಾಡಂಗಿದ್ದದು ಮವ ಹೇಳಿ ನೀವೇ? ಬುದ್ಧಿ ಕಲಿಬೇಕು ಬಿಡು.
ಆ, ಬನ್ನಿ ನಾಷ್ಟ ಮಾಡಿ ಬನ್ನಿ ರೀ, ಕರ್ಕ ಬನ್ನಿ ಹರಿಸುನುವೆ.
ಹೇಳು ಮಗ, ಇನ್ನೂ ನಾಷ್ಟ ಮಾಡಿಲ್ವಾ? ಇಷ್ಟೊತ್ತಾಗದೆ ನಡಿ ಎದ್ದಿ ಮಾಡೋದಮ್ಮವ ಈಗ, ನಡಿ ಎದ್ದು ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.